ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ವರ ಬಂದ ಮನುಜಂಗೆ ನೊರೆವಾಲು ಕಹಿಯಕ್ಕು, ಜ್ವರ ಬಂದ ಮನುಜಂಗೆ ನೊರೆವಾಲು ಕಹಿಯಕ್ಕು, ನರಕದಲ್ಲಿ ಬೀಳುವ ಅಧಮಂಗೆ, ನರಕದಲ್ಲಿ ಬೀಳುವ ಅಧಮಂಗೆ ಶಿವ ಭಕ್ತಿ ಹಿರಿದು ಕಹಿಯಕ್ಕು ಸರ್ವಜ್ಞ. ಹರನಾಮ ಕರೆಯದಲೇ ಪರಶಿವನ ನೆನೆಯದಲೇ, ಹರನಾಮ ಕರೆಯದಲೇ ಪರಶಿವನ ನೆನೆಯದಲೇ, ಸ್ಮರಹರನ ಕರುಣವಿಲ್ಲದಲೇ, ಸ್ಮರಹರನ ಕರುಣ ಇಲ್ಲದಲೇ ಜಗದೊಳಗೆ ಇರುವುದೇ ಕಷ್ಟ ಸರ್ವಜ್ಞ. ಎಲ್ಲರೂ ಶಿವನೆಂದರಿಲ್ಲಿಯೇ ಹಾಳಕ್ಕು, ಎಲ್ಲರೂ ಶಿವನೆಂದರಿಲ್ಲಿಯೇ ಹಾಳಕ್ಕು, ಎಲ್ಲರೂ ಶಿವನ ಮರೆದರೆ, ಎಲ್ಲರೂ ಶಿವನ ಮರೆದರೆ ಕೈಲಾಸದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಯಾವ ಕೆಲಸವನ್ನ ನಾವು ಸಂಪೂರ್ಣ ಮನಸ್ಸಿನಿಂದ ಮತ್ತು ದಕ್ಷತೆಯಿಂದ ಮಾಡ್ತೀವೋ ಅದು ಯೋಗ ಆಗತ್ತೆ. ಅದು ಪ್ರಾರ್ಥನೆ ಇರಬಹುದು, ಕಾಯಕ ಇರಬಹುದು, ಧ್ಯಾನ, ಜ್ಞಾನ ಸಿದ್ಧಿ, ಪ್ರತಿಯೊಂದೂ ಯೋಗವೇ. ಹಾಗೆ ನೋಡ್ತಾ ಹೋದ್ರೆ ಮನುಷ್ಯನನ್ನ ಬಿಟ್ಟು ಬೇರೆ ಎಲ್ಲ ಪ್ರಾಣಿಗಳು, ಪಕ್ಷಿಗಳ ಜೀವನ ಒಂದು ರೀತಿ ಯೋಗದ ಜೀವನ ಅಂತಾನೆ ಹೇಳ್ಬೋದು. ಅವಕ್ಕೆ ಅದನ್ನು ಹಂಚಿಕೊಳ್ಳುವ ಸಾಮರ್ಥ್ಯ ಅಥವಾ ಪ್ರಚಾರ ಪ್ರಸಾರ ಮಾಡಿ ಸಂಸ್ಥೆ ಕಟ್ಟಿ ಅದ್ಯಾವುದೂ ಇಲ್ಲ. ಆದರೆ ಅವುಗಳು ಮಾಡೋದೆಲ್ಲ ಯೋಗಾನೇ ಅಂತ ಅನ್ಸುತ್ತೆ. ಪಕ್ಷಿಗಳು ಗೂಡು ಕಟ್ಟೋದನ್ನು ಗಮನಿಸಿ ನೀವು, ಎಷ್ಟು ಕಠಿಣ, ಎಷ್ಟು ಸೂಕ್ಷ್ಮ, ಎಂತಹ ಏಕಾಗ್ರತೆ ಅವುಗಳಿಗೆ ಗೂಡು ಕಟ್ಟುವಾಗ.
ಮತ್ತು ಮುಂದಿನ ಚಿಂತೆಯೂ ಇಲ್ಲ. ಆದರೆ ಅಷ್ಟೆಲ್ಲ ಕಷ್ಟಪಟ್ಟು ಕಟ್ಟಿದ ಗೂಡು, ಪ್ರೀತಿಯಿಂದ ಇಟ್ಟ ಮೊಟ್ಟೆ ಒಂದೇ ಒಂದು ಕೇವಲ ಸುಂಟರ ಗಾಳಿಗೆ ಅಥವಾ ಯಾರೋ ಒಬ್ಬ ಕಿಡಿಗೇಡಿ ಹುಡುಗನ ಕೈಗೆ ಬಲಿಯಾಗ್ಬಿಡ್ಬಹುದು. ಅದ್ರ ಬಗ್ಗೆ ಅದೇನ್ ಚಿಂತೆ ಮಾಡಲ್ಲ. ನಮಗಿಂತ ಹೆಚ್ಚು ಕಷ್ಟಪಡುತ್ತ, ಆದ್ರೆ ಚಿಂತೆ ಮಾಡಲ್ಲ. ಅದಕ್ಕೇನು ಹಾಗಾದ್ರೆ ದುಃಖ ಇಲ್ವಾ? ಖಂಡಿತ ಇದೆ. ಪಕ್ಷಿಗೂ ಮನಸ್ಸಿದೆ, ಪ್ರಾಣಿಗಳಿಗೂ ಮನಸ್ಸಿದೆ, ಹುಳ ಹುಪ್ಪಡೆಗಳಿಗೂ ಮನಸ್ಸಿದೆ. ಅವುಗಳು ಪ್ರೀತಿಗೆ ಸೋಲ್ತವೆ. ಆದರೆ ಮನುಷ್ಯನಷ್ಟು ವಿಕಾರಯುತವಾದ ಅಥವಾ ವಿಕಸಿತವಾದ ಎರಡೂ ಮನಸ್ಸಿಲ್ಲ ಅವಕ್ಕೆ. ಮನುಷ್ಯನಷ್ಟು ವಿಕಾರವೂ ಇಲ್ಲ ಅಲ್ಲಿ, ಮನುಷ್ಯನಷ್ಟು ವಿಕಾಸವೂ ಇಲ್ಲ. ಆದರೆ ಅವುಗಳು ಒಂದು ರೀತಿ ಯೋಗ ಜೀವನವನ್ನು ನಡೆಸ್ತವೆ. ಅದಕ್ಕೆ ನಮ್ಮ ಪ್ರಾಚೀನರು ಯೋಗಾಸನಗಳನ್ನ ಕಲ್ತಿದ್ದು ಯಾರಿಂದ ಅಂದ್ರೆ ಮೊಟ್ಟ ಮೊದಲು ಗುರುಗಳಿಂದ ಅಲ್ಲ, ಪ್ರಾಣಿಗಳಿಂದ. ಮರವನ್ನು ನೋಡಿ ವೃಕ್ಷಾಸನ ಅಥವಾ ತಾಡಾಸನ, ಆಮೇಲಿಂದ ಮೊಲವನ್ನು ನೋಡಿ ಶಶಾಂಕಾಸನ, ಮೀನನ್ನು ನೋಡಿ ಮತ್ಸ್ಯಾಸನ, ಮೊಸಳೆಯನ್ನು ನೋಡಿ ಮಕರಾಸನ, ಗೋಮುಖಾಸನ, ಕಡೆಗೆ ಧ್ವನಿಯನ್ನ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕಾಗಿ ಸಿಂಹಾಸನ, ಸಿಂಹದ ರೀತಿಯಲ್ಲಿ ಕೂಗೋದು, ಇವೆಲ್ಲವನ್ನು ಮನುಷ್ಯ ಕಲ್ತ್ಕೊಂಡ ಪ್ರಾಣಿಗಳಿಂದ. ಅಂದ್ರೆ ಪ್ರಾಣಿಗಳ ನಿರ್ಲಿಪ್ತತೆ, ಪ್ರಾಣಿಗಳ ನಿಶ್ಚಿಂತತೆ, ಪಕ್ಷಿಗಳ ನಿರ್ಲಿಪ್ತತೆ, ಪಕ್ಷಿಗಳ ನಿರ್ಲಿಪ್ತತೆ ಮನುಷ್ಯನಿಗೆ ಮೊಟ್ಟ ಮೊದಲು ಯೋಗವನ್ನು ಕಲಿಸ್ತು. ಅದೇ ಕೋತಿಯಲ್ಲಿ ಅದನ್ನು ಕಾಣಲ್ಲ ನೀವು. ಮನಸ್ಸು ವಿಕಾಸ ಆದ ಹಾಗೆ ಬೇರೆ ಪ್ರಾಣಿಗಳಲ್ಲಿ ಇರುವ ಸಮಾಧಾನ, ಶಾಂತಿ, ಆಮೇಲಿಂದ ನಿರ್ಲಿಪ್ತತೆ ಕೋತಿಯಲ್ಲಿ ಕಾಣಲ್ಲ ನೀವು. ಕೋತಿ ಗದ್ದಲ, ಯಾಕಂದ್ರೆ ಅದು ಮನುಷ್ಯನ ಸಮೀಪಕ್ಕೆ ಬಂದ್ಬಿಡುತ್ತ. ಅದಕ್ಕೆ ಡಿ ವಿ ಗುಂಡಪ್ಪನವರು ಒಂದ್ ಮಾತು ಹೇಳ್ತಾರೆ ತಮಾಷೆಯಾಗಿ ಮಂಕುತಿಮ್ಮನ ಕಗ್ಗದಲ್ಲಿ, ನರಿ ಮತ್ತು ನರ, ಸಾರಿ ನರಿ ಮತ್ತು ವಾನರ ನರಿ ಮತ್ತು ವಾನರ ಎರಡು ಸೇರಿ ನರ ಆಗಿದ್ದಾನೆ ಅಂತ ಹೇಳ್ತಾರೆ. ನರಿ ಬುದ್ಧಿ ಅಂದ್ರೆ ಕುತಂತ್ರ ಬುದ್ಧಿ, ವಾನರನ ಕುಚೇಷ್ಟೆ, ಕಪಿಚೇಷ್ಟೆ, ಇದು ಮನುಷ್ಯನಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಆದ್ರೆ ಇದೇನು ಸಂಪೂರ್ಣ ಸತ್ಯ ಅಲ್ಲ. ಮನುಷ್ಯನಲ್ಲಿ ನರಿಬುದ್ಧಿ, ವಾನರ ಚಂಚಲತೆ ಇರೋದೆಷ್ಟು ಸತ್ಯವೋ ಅದಕ್ಕಿಂತ ಹೆಚ್ಚು ಸತ್ಯ ಮನುಷ್ಯನಲ್ಲಿ ವಿಕಸಿತವಾದ ಮನಸ್ಸು ಮತ್ತು ಬೆಳೆದ ಸುಬುದ್ಧಿ ಮತ್ತು ಆತ್ಮದ ಜಾಗೃತಿ ಇದು ಮನುಷ್ಯನಲ್ಲಿದೆ. ಬೆಂಕಿ ಕಂಡಿಡಿದವನ್ ಮನುಷ್ಯ. ಪ್ರತಿಯೊಂದು ಸಂಶೋಧನೆಗಳು ಮನುಷ್ಯನಿಂದಲೇ ಆಗಿರ್ತಕ್ಕಂಥದ್ದು. ಕುಟುಂಬಗಳನ್ನು ಕಟ್ಟಿಕೊಂಡು ಕಡೆಗೆ ಜನಾಂಗಗಳನ್ನು ನಿರ್ಮಿಸಿಕೊಂಡು ಭಾಷೆ, ದೇಶ ಎಲ್ಲವನ್ನೂ ನಿರ್ಮಿಸಿದರ ಹಿಂದೆ ಒಂದು ದಿನದ ಅಥವಾ ಒಂದು ವರ್ಷದ, ಒಂದು ಶತಮಾನದ, ಒಂದು ಸಹಸ್ರಮಾನದ ಪ್ರಯತ್ನ ಅಲ್ಲ, ಅನೇಕ ಅನೇಕ ಲಕ್ಷ ವರ್ಷಗಳ ಪ್ರಗತಿ ಇದೆ. ಆದ್ರೆ ಪರಮಾತ್ಮನ ನಿಯಮ ಏನಪ್ಪಾ ಅಂದ್ರೆ, ಅವನು ಎಷ್ಟು ಚೆನ್ನಾಗಿ ಕಟ್ಟಿಸ್ತಾನೋ ಅಷ್ಟೇ ಚೆನ್ನಾಗಿ ಕೆಡಿಸ್ತಾನೆ. ಇದು ಅವನ ವೈಶಿಷ್ಟ್ಯ. ನಾವು ಬಯಸ್ತೀವಿ ಕೆಡಬಾರದು ಅಂತ ಹೇಳಿ, ಕಲ್ಯಾಣ ಕೆಡಬಾರ್ದು, ಅಯೋಧ್ಯೆ ಕೆಡಬಾರ್ದು, ದ್ವಾರಕ ಮುಳುಗಬಾರ್ದು ಅಂತ ಹೇಳಿ ನಾವು ಬಯಸ್ತೀವಿ. ಆದ್ರೆ ಪರಮಾತ್ಮನ ಇಚ್ಛೆ ಬೇರೆ. ಅವನಿಗೆ ಹಳೆಯದು ಅಂದ್ರೆ ಇಷ್ಟ ಆಗಲ್ಲ. ಪರಮಾತ್ಮನಿಗೆ ಹಳೆಯದು ಇಷ್ಟ ಆಗಲ್ಲ. ಹೊಸ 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 ಹೊಸದ್ ಬೇಕು, ಹೊಸ ಹೊಸದು ಸೃಷ್ಟಿಸ್ತಿರ್ತಾನ ಅವನು. ಹಾಗೆ ಮಾನವನಿಂದಲೂ ಅದನ್ನೇ ಅವನು ಬಯಸ್ತಾನೆ. ಹೊಸ ನಾಗರಿಕತೆಗಳು, ಹೊಸ ಭಾಷೆಗಳು, ಹೊಸ ಕಲ್ಪನೆಗಳು, ಹೊಸ ಧರ್ಮಗಳು, ಹೊಸ ಪದ್ಧತಿಗಳು ಅವನಿಗೆ, ಪರಮಾತ್ಮನಿಗೆ ತುಂಬಾ ಇಷ್ಟ. ಹೇಳ್ತಾರೆ ಕೆಲವರೆಲ್ಲ, ಈ ಜಗತ್ತಿನಲ್ಲಿ ಇದುವರೆಗೆ ಮುನ್ನೂರಕ್ಕಿಂತಲೂ ಹೆಚ್ಚು ಧರ್ಮಗಳು ಸೃಷ್ಟಿಯಾಗಿ ಸ್ಥಾಪನೆಯಾಗಿ ಅಳಿದು ಹೋಗಿದ್ದಾವೆ. ಅಂದ್ರೆ ಯಾವ ಧರ್ಮವೂ ಶಾಶ್ವತವಲ್ಲ.
ಯಾವ ಮತಪಂಥಗಳು ಶಾಶ್ವತವಲ್ಲ. ಎಲ್ಲವಕ್ಕೂ ಹುಟ್ಟು ಎಷ್ಟು ಸಹಜವೋ, ಬೆಳವಣಿಗೆ ಎಷ್ಟು ನಿಖರವೋ ಅಷ್ಟೇ ಅಳಿಯುವಿಕೆಯೂ ಇರ್ತದೆ. ಅದು ಯಾವುದೇ ಧರ್ಮ ಇರಲಿ, ಎಷ್ಟೇ ಜೋರಾಗಿ ಬೆಳೆದಿರಲಿ, ಎಷ್ಟೇ ದೇಶಗಳಲ್ಲಿ ಆ ಧರ್ಮ ಇರಲಿ, ಅದಕ್ಕೆ ಒಂದು ಕೊನೆಗಾಲ ಅಂತ ಬರ್ತದೆ. ಅದರ ಬೆನ್ನಲ್ಲೇ ಹೊಸ ಧರ್ಮ ಹುಟ್ಟುತ್ತದೆ. ಅದಕ್ಕೆ ಪ್ರಳಯದ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬೇಡಿ. ಯಾರೇ ಪ್ರಳಯದ ಬಗ್ಗೆ ಹೇಳ್ಬೋದು, ಅವ್ರು ಹೇಳಲಿ, ತೊಂದರೆ ಇಲ್ಲ. ಅವರು ಅವ್ರು ಅವ್ರು ಹೇಳಿದ್ರು ಸ್ವಲ್ಪ ಸತ್ಯ ಇದೆ. ಲಯ ಆಗೇ ಆಗತ್ತೆ. ಸೃಷ್ಟಿ, ಸ್ಥಿತಿ, ಲಯ, ಹಾಗೆ ಎಲ್ಲದು ಪ್ರಳಯವೂ ಕೂಡ. ಆದರೆ ಪ್ರಳಯವನ್ನು ನಿಗದಿಪಡಿಸುವ ಮನುಷ್ಯ ಅಲ್ಲ. ಮನುಷ್ಯ ನಿಗದಿಪಡಿಸಿದ ರೀತಿಯಲ್ಲಿ, ಮನುಷ್ಯ ನಿರೂಪಿಸಿದ ರೀತಿಯಲ್ಲಿ ಪ್ರಳಯ ಸಂಭವಿಸೋದಿಲ್ಲ. ಅದನ್ನು ಯಾರೂ ಅರಿಲಿಕ್ಕೆ ಸಾಧ್ಯವಿಲ್ಲ. ಪ್ರಳಯವನ್ನ ಯಾರೂ ಅರಿಲಿಕ್ಕೆ ಸಾಧ್ಯವಿಲ್ಲ. ಮನುಷ್ಯ ಕಟ್ಟುವ ಭರದಲ್ಲಿ ಪ್ರಳಯದ ನಿರ್ಮಾತೃ ತಾನೇ ಆಗಿರ್ತಾನೆ. ನೋಡ್ತೀರಿ ನೀವು, ಎಷ್ಟೋ ದೇಶಗಳು ಕಟ್ಟಿ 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 ಸುಮ್ಮನೆ ಒಂದೆರಡು ದಿವಸದಲ್ಲಿ ಎಲ್ಲ ಹೊರಟು ಹೋಗ್ತವೆ. ಎರಡು ತಿಂಗಳಲ್ಲಿ ಎಲ್ಲ ಮುಗಿದು ಹೋಗ್ತದೆ ಕತೆ. ಹಾಗಾದ್ರೆ ನಾವು ಮಾಡ್ಬೇಕಾದ್ದೇನು? ಬದುಕನ್ನ ಅರ್ಥ ಮಾಡಿಕೊಳ್ಳೋದು. ಕಾಯಿಲೆ ಹುಷಾರ್ ಮಾಡ್ಕೊಳ್ಳೋದಲ್ಲ. ಕಾಯಿಲೆ ಹುಷಾರ್ ಆಗ್ತಿರ್ತದೆ, ಅದೇನು ದೊಡ್ಡದಲ್ಲ. ಹುಷಾರಾದ್ಮೇಲೆ ಮತ್ತೂ ಆಗ್ತದ, ಅದೇ ವಿಶೇಷ. ಬೇಕಾದಂತ ಪದ್ಧತಿ ಮಾಡಿ ನೀವು ಕಾಯಿಲೆ ಹುಷಾರಾಗತ್ತೆ, ಮತ್ತೆ ಬರ್ತದೆ, ಮತ್ತೆ ನಾವು ಹುಷಾರು ಮಾಡ್ಕೋಬೇಕು. ನಮ್ಮ ಪದ್ಧತಿಯಲ್ಲಿ, ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಬೇರೆ ಪದ್ಧತಿಗಳಿದ್ದಷ್ಟು ಸೈಡ್ ಎಫೆಕ್ಟ್ ಇಲ್ಲ. ಇಷ್ಟೇ ಇದರ ಲಾಭ. ಸೈಡ್ ಎಫೆಕ್ಟ್ ಬಹಳ ಇಲ್ಲ. ಮತ್ತು ಮನುಷ್ಯನನ್ನ ಬೆಳೆಸ್ತದೆ ಇದು, ಕುಗ್ಗಿಸೋದಿಲ್ಲ, ಬೆಳೆಸ್ತದೆ. ಮಾನಸಿಕವಾಗಿ ಬೆಳೆಸ್ತದೆ, ದೈಹಿಕವಾಗಿ ಬೆಳೆಸ್ತದೆ, ಆಧ್ಯಾತ್ಮಿಕವಾಗಿ ಬೆಳೆಸ್ತದೆ. ಆದ್ರಿಂದ ಈ ಚಿಕಿತ್ಸೆ ಬಹಳ ಶ್ರೇಷ್ಠ. ನಾನು ಇದನ್ನು ಹಿಡ್ಕೊಂಡಿರೋದು, ಇದು ಕೂಡ ಒಂದು ಧರ್ಮವಾಗಬಲ್ಲದು. ಸರಿಯಾಗಿ ಬದುಕಿದ್ರೆ ನಮಗೆ ಧರ್ಮ ಮಾರ್ಗವನ್ನು ಹಿಡಿಸಬಲ್ಲದು, ಇದು ಧರ್ಮವನ್ನು ಸೃಷ್ಟಿಸಿಕೊಡಬಲ್ಲದು, ಧರ್ಮವನ್ನು ಕಲಿಸಬಲ್ಲದು. ಆ ಕಾರಣಕ್ಕಾಗಿ ಇಷ್ಟು ನಿರಂತರವಾಗಿ ಇಪ್ಪತ್ತು ವರ್ಷದ ಮೇಲೆ ಆಯ್ತು ಇವಾಗ ಇದು ಶುರುವಾಗಿ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಅಧಿಕೃತವಾಗಿಲ್ಲ ಆಶ್ರಮ ಮಾಡಿ ಮಾಡಕ್ ಶುರು ಮಾಡಿ ಇಪ್ಪತ್ತು ವರ್ಷ ಆಯ್ತು. ಆದ್ರೂ ಈ ಗುಡ್ಡದಲ್ಲೂ ನಡೆದಿದೆ. ನಾವಿನ್ನೂ ಯಾವುದು ಅಡ್ವರ್ಟೈಸ್ ಪೇಪರ್ನವ್ರು ಕೊಟ್ಟಿದ್ದಾರೆ, ಟಿವಿಯವ್ರು ಕೊಟ್ಟಿದ್ದಾರೆ, ಆದ್ರೆ ಅದಕ್ಕೆ ಹಣ ಖರ್ಚು ಮಾಡಿ ನಾವು ಅಡ್ವರ್ಟೈಸ್ ಕೊಡಕ್ ಹೋಗಿಲ್ಲ. ಅವರವರೇ ಸಂತೋಷಪಟ್ಟು ತಮ್ಮ ತಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿ ಇದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ನಿಮಗೆಲ್ಲ ಅನುಕೂಲ ಆಗಿ ನೀವೆಲ್ಲ ಬರ್ತಾ ಇದ್ದೀರಿ. ಇದನ್ನೇ ಚೆನ್ನಾಗಿ ಮಾಡಿ. ಇದು ಒಂದು ಯೋಗ, ಉಪವಾಸ ಯೋಗ ಅಥವಾ ಪಂಚಭೂತಗಳ ಯೋಗ. ಇದೊಂದು ಪಂಚಭೂತಗಳ ಯೋಗ. ಊಟ ಮಾಡೋದನ್ನು ಚೆನ್ನಾಗಿ ಮಾಡಿ. ಚೆನ್ನಾಗಿ ಮಾಡೋದು ಅಂತಂದ್ರೆ ಸಿಕ್ಕಾಪಟ್ಟೆ ಮಾಡೋದಲ್ಲ, ಚೆನ್ನಾಗಿ ಅಗದು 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 ಅದರ ರಸವನ್ನು ಅನುಭವಿಸ್ತಾ ಅನುಭವಿಸ್ತಾ ಮಾಡಿದರೆ ಅದು ಒಂದು ಯೋಗ, ಪ್ರಸಾದ ಯೋಗ. ಅದು ಪ್ರೀತಿಯಿಂದ ಮಾತಾಡಿದ್ರಿ, ಎಲ್ಲರೂ ಪ್ರೀತಿಯಿಂದ ಬದುಕಿದ್ರಿ, ಅದು ಒಂದು ಯೋಗ, ಅದು ಭಕ್ತಿ ಯೋಗ, ಪ್ರೇಮ ಯೋಗ, ಭಕ್ತಿ ಯೋಗ. ಅದಕ್ಕೆ ನಾವು ಏನೋ ಬಹಳ ಕಲಿಬೇಕು, ಎಲ್ಲ ಹೋಗ್ಬೇಕು, ಸಾಧಿಸ್ಬೇಕು ಅಂತಿಲ್ಲ. ಇದ್ದ ಜಾಗ, ದೊರಕಿದ ಕೆಲಸ ಮತ್ತು ಪ್ರಾಪ್ತಿಯಾದಷ್ಟು ಸಂಪತ್ತು, ಇಷ್ಟು ಸಾಕು ಯೋಗ ಮಾಡೋದಕ್ಕೆ. ಒಂದು ಒಳ್ಳೆ ಜಾಗ ಬೇಕು, ಒಂದು ಒಳ್ಳೆ ಬದುಕು, ಒಂದು ಕಾಯಕ ಬೇಕು. ಅದರಿಂದ ಏನೋ ಒಂದಿಷ್ಟು ಪ್ರಾಪ್ತಿ ಆಗತ್ತೆ, ಅದನ್ನೇ ಪ್ರಸಾದ ಅಂತ ಸ್ವೀಕರಿಸ್ಬೇಕು. ಅದು ಯೋಗ ಆಗ್ಬಿಡುತ್ತೆ. ಇನ್ನು ಬಾಕಿ ಇದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಈ ಯೋಗಕ್ಕೆ ಪರಮಾತ್ಮ ಒಲಿತಾನೆ. ಅದನ್ನ ನಮ್ಮ ಷಣ್ಮುಖ ಶಿವಗಳು ಬಹಳ ಅದ್ಭುತವಾಗಿ ಹೇಳ್ತಾರೆ. ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ. ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಬಂದ ಯಾರಿಗೂ ಏನು ಅಪವಾದ ಕೊಡಲಾರದೆ, ಬಡತನ ಎಡರು ಕಂಟಕ ಬಂದಲ್ಲಿ ಚಿಂತೆಯಿಂದ ಕಾಂತಿಗುಂದದೆ, ಇಪ್ಪ ಸದ್ಭಕ್ತಂಗೆ ಬೇಡಿದ ವರವ ಕೊಡುವ ಅಖಂಡೇಶ್ವರ. ನುಡಿಯಲ್ಲಿ ಬಹಳ ಹಿಂಸೆ ಕೊಡಬೇಡಿ, ಬೈಬೇಡಿ. ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ. ಅಂದ್ರೆ ಹೇಳಿದ್ದೊಂದು ಮಾಡೋದೊಂದು ಮಾಡಬೇಡಿ. ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮಗಳಿಗೆ ಅನುಗುಣವಾಗಿ ನಡ್ಕೊಳ್ಳಿ. ನಡೆಯಲ್ಲಿ ತಡ ಮಾಡದೆ, ಹಿಡಿದ ನೇಮವ ಕಡೆತನಕ ಬಿಡದೆ. ಇದು ಹಿಡಿದ ನೇಮವ ಕಡೆತನಕ ಬಿಡದೆ. ಏನ್ ನಾವು ಬೆಳಗ್ಗೆ ಬೇಗ ಏಳೋದು ಇಟ್ಕೊಂಡಿರ್ತೀವಿ, ಉಪವಾಸ ಮಾಡೋದು ಇಟ್ಕೊಂಡಿರ್ತೀವಿ, ಅದನ್ನ ಕಡೆ ತನಕ ಬಿಡಬೇಡಿ. ಬಡದ ಬಡತನ ಎಡರು ಕಂಟಕ ಬಂದಲ್ಲಿ ಚಿಂತೆಯಿಂದ ಕಾಂತಿಗುಂದದೆ. ಬಡತನ, ಕಷ್ಟ, ನೋವು, ಮೋಸ, ವಂಚನೆ ಯಾರಿಗ್ ಬೇಕಾದ್ರೂ ಆಗ್ಬೋದು. ಇಂಥವ್ರಿಗಾಗಬೇಕು ಇಂಥವ್ರಿಗಾಗಬಾರ್ದು ಅಂತಿಲ್ಲ. ಆ ಸಂದರ್ಭದಲ್ಲಿ ಚಿಂತೆಯಿಂದ ಕಾಂತಿಗುಂದದೆ ಇಪ್ಪ ಸದ್ಭಕ್ತಂಗೆ ಹೀಗೆ ಯಾರು ಬದುಕ್ತಾರೋ ಅವರಿಗೆ ಬೇಡಿದ ವರವ ಕೊಡುವ ನಮ್ಮ ಅಖಂಡೇಶ್ವರ. ಇದು ಒಂದು ಭಕ್ತಿ ಯೋಗ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.